Actually ಒಂದು ಟೂ ಇಯರ್ಸ್ ಬ್ಯಾಕು ಪ್ಲ್ಯಾನ್ಸ್ ಇತ್ತು ಮದುವೆ ಆಗಬೇಕಿತ್ತು, ಬಟ್ ಕಾರಣಾಂತರದಿಂದ ಅದಾಗಲಿಲ್ಲ. ದೇವರೊಂದು ಚಾನ್ಸಸ್ಗಳು ಕೊಡ್ತಾರೆ ಲೈಫಲ್ಲಿ. I think ಇವಾಗ ನಾನು ಕಂಫರ್ಟಬಲ್ ಆಗಿದ್ದೀನಿ. ಲೈಕ್ ಹೌದು, ನನಗೂ ಒಂದು ಪಾರ್ಟ್ನರ್ ಬೇಕು. ಪ್ರಾಬ್ಲಿ ನೆಕ್ಸ್ಟ್ ಇಯರ್ ಅದೊಂದು ಪ್ಲ್ಯಾನ್ ಇದ್ದೇ ಇದೆ.
ಸಿನಿಮಾ ರಿಲೀಸ್ಗಿದೆ ಈಗ, ಈಗಾಗಲೇ ಒಂದು ಸಿನಿಮಾ ರಿಲೀಸ್ ಆಗಿದೆ. ಸೊ ಬಿಗ್ ಬಾಸ್ ಕೂಡ ಆಯಿತು. ಇನ್ನು dharma ಅವರ ಮದುವೆ ಯಾವಾಗ ಅನ್ನುವಂಥ ಪ್ರಶ್ನೆ, ಯಾವಾಗ ಮದುವೆ ಆಗಬೇಕು ಅಂತ ಅನ್ಕೊಂಡಿದ್ದೀರಿ?
ಆ್ಯಕ್ಚುಲಿ ಒಂದು ಟೂ ಇಯರ್ಸ್ ಬ್ಯಾಕು ಪ್ಲ್ಯಾನ್ಸ್ ಇತ್ತು ಮದುವೆ ಆಗಬೇಕಿತ್ತು, ಬಟ್ ಕಾರಣಾಂತರದಿಂದ ಅದಾಗಲಿಲ್ಲ. ಅದೇನೋ ಸ್ವಲ್ಪ ತುಂಬ ಹತ್ರ ಬಂತು, ಬಟ್ ಆಗಲಿಲ್ಲ. ಬಟ್ ಅದಕ್ಕೂ ಎಲ್ಲದಕ್ಕೂ ಟೈಮ್ ಅಂತಾರಲ್ಲ, ಒಂದು ಎಲ್ಲದಕ್ಕೂ ಒಂದು ಟೈಮ್ ಬರಬೇಕು. ನನ್ನ ಲೈಫಲ್ಲಿ ನಾನು ಅಂದ್ಕೊಂಡಿರಲಿಲ್ಲ ಈ ಥರ ಒಂದು ರೀಸ್ಟಾರ್ಟ್ ಸಿಗುತ್ತೆ, ಈ ಥರ ಒಂದು ಸೆಕೆಂಡ್ ಚಾನ್ಸ್ ಸಿಗುತ್ತೆ ಅಂತ. ದೇವರೊಂದು ಚಾನ್ಸಸ್ಗಳು ಕೊಡ್ತಾರೆ ಲೈಫಲ್ಲಿ. ಸೊ I think ಇದೊಂದು ನನಗೆ ಒಂದು ದೊಡ್ಡ ಚಾನ್ಸ್ ಆಪರ್ಚುನಿಟಿ ಕೊಟ್ಟಿದ್ದಾರೆ. ಸೊ ಅದೇನೋ ನನಗೆ ಚೆನ್ನಾಗಿ ಯೂಟಿಲೈಸ್ ಮಾಡಿಕೊಂಡು I think ಇವಾಗ ನಾನು ಕಂಫರ್ಟಬಲ್ ಆಗಿದ್ದೀನಿ. ಲೈಕ್ ಹೌದು, ನನಗೂ ಒಂದು ಪಾರ್ಟ್ನರ್ ಬೇಕು. ಎಷ್ಟೇ ಒಂದು ಇದಿದ್ರು, ಒಂದು ಬಾಂಡಿಂಗ್ ಇದ್ದರೂ ಅಪ್ಪ ಅಮ್ಮ ಜೊತೆ ಒಂದು ಲೈಫ್ ಪಾರ್ಟ್ನರ್ ಅಂತ ಒಂದು ಬೇಕೇ ಬೇಕು. So I think probably next year ಅದೊಂದು ಪ್ಲ್ಯಾನ್ ಇದ್ದೇ ಇದೆ. ಬಟ್ ನಮ್ಮ ತನ್
Arrange marriage, love marriage?
Arrange ಅಂದರೆ ನಮ್ಮ ತಂದೆಯವ್ರು ಹೇಳಿದ್ದಾರೆ, ನಾನು ಹೋಗಿ ಫೋಟೋ ಹಿಡ್ಕೊಂಡು <laughs> ತೋರಿಸೋದು ಇಲ್ಲ, ನೀನು ನಿನಗೆ ಬಂದು ತೋರಿಸೋದು ಅದು ನನಗೆ ಕಷ್ಟ ಆಯ್ತು. ಇವಾಗ ನಾನು ಅದೆಲ್ಲ ಮಾಡೋಕ್ಕಲ್ಲ. ನೀನು ಯಾರನ್ನ ಇಷ್ಟಪಡ್ತೀಯ, ನಿನ್ನ ಯಾರು ಕಂಫರ್ಟಬಲ್ ಅನಿಸುತ್ತೆ, ನಿನ್ನ ಯಾರು ಟ್ರಸ್ಟ್ ಮಾಡ್ತಾರೆ, ನಿನ್ನ ಪ್ರೊಫೆಷನ್ನ ಇಷ್ಟಪಡೋಂಥವ್ರು ಯಾರು ಸಿಕ್ಕಿದ್ರೆ ಖಂಡಿತ ನೀನು ಕರ್ಕೊಂಬ, ಹಂಡ್ರೆಡ್ ಪರ್ಸೆಂಟ್ ನಾನು ಏನು ಮಾಡಬೇಕು ಅಂತ ತಾಯಿ ತಂದೆ ತಾಯಿಯಾಗಿ ನಾವು ಮಾಡ್ತೀವಿ. ಬಟ್ ನನಗೆ ಬಿಟ್ಟಿದ್ದಾರೆ. ಸೊ ಅದರಲ್ಲೂ ಸಂಬಡಿ ಅರೇಂಜ್ಡ್ ಆಗಿರ್ಬೋದು, ಅರೇಂಜ್ ಕಮ್ ಲವ್ ಆಗಿರ್ಬೋದು, ಇಲ್ಲ ಎಲ್ಲೋ ಒಂದು ಕಡೆ ಯಾರನ್ನೋ ಸಿಕ್ಕಿದಾಗ ಒಂದು ಕನೆಕ್ಷನ್, ಒಂದು ಬಾಂಡ್ ಆಗಿರ್ಬೋದು, ಸಿಕ್ಕಿದಾಗ ಹಂಡ್ರೆಡ್ ಪರ್ಸೆಂಟು ಮುಂದಿನ ವರ್ಷ ನನ್ನ plan.
So open to a relationship ಅಂದರೆ ಏನೇನು ಕ್ವಾಲಿಟೀಸ್ ಇರಬೇಕು ಅಂತ ನಿಮಗೆ?
Yeah yeah definitely definitely. ಸಿ ನನಗೆ I think particular ಹಿಂಗೆ ಇರಬೇಕು ಹಂಗೆ ಇರಬೇಕಂತ ಅಲ್ಲ, ಬಟ್ I think basic ನನಗೆ ಬೇಕಾಗಿರೋದು ನನ್ನ ಸಪೋರ್ಟ್ ಮಾಡೋಂಥವ್ರನ್ನ ಬೇಕು. ಅಂದರೆ ಫೈನಾನ್ಷಿಯಲಿ ಅಲ್ಲ, ಫೈನಾನ್ಷಿಯಲಿ ನಾನು ಏನು ಎಕ್ಸ್ಪೆಕ್ಟ್ ಮಾಡಲ್ಲ. ಬಟ್ ನನ್ನ ಶೂಟಲ್ಲಾಗಿರ್ಬೋದು, ನನ್ನ ಶೂಟಿಂಗಲ್ಲಾಗಿರ್ಬೋದು, ಆಮೇಲೆ ಎಲ್ಲೋ ಒಂದು ಯಾವುದೋ ಒಂದು ರಿಮೋಟ್ ಜಾಗದಲ್ಲಿ ಎಲ್ಲೋ ಒಂದು ಸ್ವಿಟ್ಜರ್ಲೆಂಡ್ಗೆ ಹೋಗಿರ್ತೀನಿ, ಒಂದು ಡುಯೆಟ್ ಸಾಂಗ್ ಆಡ್ತೀನಿ, ಬಟ್ ಅದು ಟ್ರಸ್ಟ್ ಫ್ಯಾಕ್ಟರ್ ಇರಬೇಕು ಅವ್ರಿಗೆ. ಸೊ ಒಂದು ಟ್ರಸ್ಟ್ ಅನ್ನೋದು ಈ ರಿಲೇಷನ್ಶಿಪ್ಪಲ್ಲಿ ಭಾಳ ಮುಖ್ಯ. ಅದೊಂದು ಮೇಜರು ನನಗೆ ಬೇಕಾಗಿರೋದು.
ಸಿನಿಮಾ ಇಂಡಸ್ಟ್ರಿಯಲ್ಲಿ ಇರೋದು.
ಯಾ, ಅದೊಂದು ಟ್ರಸ್ಟ್ ಫ್ಯಾಕ್ಟರ್ ಅಂತ ಒಂದು ಇರಬೇಕು ಅವ್ರಿಗೆ. ಆ್ಯಂಡ್ ನನ್ನ ಅಪ್ಸ್ ಆ್ಯಂಡ್ ಡೌನ್ಸಲ್ಲಿ ನನ್ನ ಜೊತೆ ಇರಬೇಕು. ಬರೀ ಹಿಟ್ಟಾದಾಗ ಮಾತ್ರ ಒಂದು ಇದು ಮಾಡೋದಲ್ಲ. ಸೋತಾಗ್ಲೂ ನಮ್ಮ ತಂದೆ ತಾಯಿ ನನ್ನ ಬೆನ್ನಿಂದ ಹೆಂಗಿದ್ರು ಅದೇ ರೀತಿಯಲ್ಲಿ ಬರೋ ಹುಡುಗಿ ಲೈಕ್ ಹೌದು ನಾನಿದ್ದೀನಿ, ಏನು ಯೋಚನೆ ಮಾಡಬೇಡ, ಮುಂದಕ್ಕೆ ಹೋಗೋಣ. ಮೆಟೀರಿಯಲಿಸ್ಟಿಕ್ ಇದ್ದಿರಬಾರ್ದು, ತುಂಬ ಕ್ರೇವಿಂಗ್ಸ್ ಇರಬಾರ್ದು, ನಂಗೆ ಇದೇ ಥರ ಇರಬೇಕು ಅದೇ ಥರ. ಬಟ್ ಇವತ್ತು ಯಾರೂ ಆ ಥರ ಅಲ್ಲ. ನನಗೆ ಬರೋಂಥ I think ನನ್ನ ಮೆಂಟಾಲಿಟಿ ನೋಡಿಕೊಂಡೇ I mean ಆ ಥರ ಇರಲ್ಲ. ಸೊ I think ಆ ಥರ ಇದ್ದರೆ ಸಾಕು. I mean.